Hello my dear beautiful family, ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ನನಗೆ ಒಬ್ರು ಕಾಮೆಂಟ್ ಮಾಡಿದ್ರು, ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಒಂದು ವಿಡಿಯೋ ಮಾಡಿ, ರೀಡಿಂಗ್ ಮಾಡಿ ಅಂತ ಹೇಳಿ. ಹಾಗಾಗಿ ಇವತ್ತು ಅದೇ ಟಾಪಿಕ್ ತಗೊಂಬಂದಿದ್ದೀನಿ. ಏನಪ್ಪಾ ಅಂದ್ರೆ, ಥರ್ಡ್ ಪಾರ್ಟಿ ಸಿಚುವೇಶನ್, ನಮ್ಮ ಮಧ್ಯೆ ಬಂದಿರುವಂತಹ ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಇವತ್ತಿನ ರೀಡಿಂಗ್ ಮಾಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಮತ್ತೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಎಲ್ಲರಿಗೂ thank you, thank you so much. ಹೀಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಮಾಡುವಂತಹ ಸಪೋರ್ಟ್ ನನಗೆ ಯೂನಿವರ್ಸ್ ಎನರ್ಜಿ ಸಿಕ್ಕ ಹಾಗೆ. ಯಾಕೆಂದ್ರೆ ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ನಿಮಗೆ ಇದು ಕನೆಕ್ಟ್ ಆಗಿದೆ. ನೀವು ನನ್ನ ಸೋಲ್, ನಿಮಗೆ ಒಂದು ವಿಷಯ ತಿಳಿ ತಿಳಿಯಬೇಕಾಗೈತಿ ಅಂದ್ರೆ ನಿಮಗೆ ತಿಳಿದೇ ಇರುವಂತಹ ವಿಚಾರ ತಿಳಿಯುವಂತಹ ವಿಡಿಯೋ ಆಗಿದೆ. ಅಂದ್ರೆ ಯೂನಿವರ್ಸ್ ನಿಮಗೆ ಈ ವಿಡಿಯೋನ ಸುಮ್ಮನೆ ಯಾರಿಗೂ ತೋರ್ಸಲ್ಲ. ಇದು ಇದು ನಿಮಗೆ ವಿಷಯ ತಿಳಿಬೇಕು ಅಂತ ಹೇಳಿ ಯೂನಿವರ್ಸಿಗೆ ಗೊತ್ತಿರುತ್ತೆ. ಆಗ ಈ ವಿಡಿಯೋಸು ನಿಮಗೆ ಕಣ್ಮುಂದೆ ಬರ್ತವೆ. ಹಾಗಾಗಿ ಇದು ನೀವೆಲ್ಲ ಈಗ ಸಬ್ಸ್ಕ್ರೈಬ್ ಆದವರೆಲ್ಲರೂ ನನ್ನ ಸೋಲ್, ನನ್ನ ಸೋಲ್ಮೇಟ್ಗಳಿಗೆ ಹಾರ್ಟ್ಲಿ welcome ಮಾಡ್ತೀನಿ. Thank you, thank you so much. Okay, ಇವತ್ತಿನ ರೀಡಿಂಗ್ ಮಾಡೋಣ. ನಮ್ಮ ಮಧ್ಯೆ ಬಂದಿರುವಂಥ ಥರ್ಡ್ ಪಾರ್ಟಿ, ನಮ್ಮ ಮಧ್ಯೆ ಬಂದಿರುವಂತಹ ಥರ್ಡ್ ಪಾರ್ಟಿ ಯಾರು ಮತ್ತೆ ಅವರೆಲ್ಲ ಅವ್ರು ಮಾಡ್ತಿರುವಂತಹ ಪ್ಲಾನ್ಗಳೇನು, ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ ನಮ್ಮ ಮಧ್ಯೆ ಬಂದು, ನಮಗೆ ಯಾವ ತರ ಟಾರ್ಚರ್ ಮಾಡ್ತಾ ಇದ್ದಾರೆ ಅಥವಾ ನಮಗೆ ಯಾವ ತರ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಅಥವಾ ನಮಗೆ ಸಮಸ್ಯೆ ಯಾವ ರೀತಿ ಎಲ್ಲ ಮಾಡಬಹುದು ಅನ್ನೋ ತರ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಲ್ಲಿ ಆ ಥರ್ಡ್ ಪಾರ್ಟಿ ಹೆಸರನ್ನ ನೆನ್ಸ್ಕೊಳ್ಳಿ. ನೆನ್ಸ್ಕೊಂಡು ಯಾರು ಆ ಥರ್ಡ್ ಪಾರ್ಟಿ ಅನ್ನೋದನ್ನ, ಅವರಿಂದ ಏನೆಲ್ಲ ನಿಮಗೆ ಸಮಸ್ಯೆ ಆಗ್ತಾ ಇರೋದು ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ನೋಡೋಣ. ಎರಡು ಕಾರ್ಡ್ ಅದೇ ಸ್ಪ್ರೆಡ್ ಆಗಿ ಬಿದ್ದಿದೆ. ನಿಮಗೆ ಇದರಿಂದ ಯಾವೆಲ್ಲ ಸಂದೇಶಗಳು ಇದಾವೆ ಅನ್ನೋದನ್ನ ತಿಳಿಸ್ತೀನಿ. ಮತ್ತೆ ಏಂಜಲ್ ಗೈಡ್, ಏಂಜಲ್ಸ್ ಇಂದ ಯಾವ ತರ ಗೈಡೆನ್ಸ್ ಇದೆ ನಿಮಗೆ ಅನ್ನೋದನ್ನು ಸಹಿತ ತಿಳಿಸ್ಕೊಡ್ತೀನಿ. Okay spirit, okay, thank you, thank you so much. ನನ್ನ ವ್ಯೂವರ್ಸ್ಗೆ ಯಾವ ಥರ ಎಲ್ಲ ಗೈಡ್ ಮಾಡ್ತೀರಾ, ನೀವು ಯಾವ ಥರ ಗೈಡ್ ಮಾಡ್ತೀರಾ ಅವರಿಗೆ, ಆ ಥರ್ಡ್ ಪಾರ್ಟಿ ಸಿಚುವೇಶನ್ ಯಾವ ಥರ ಇದೆ, ಅವ್ರಿಗೆ ಅನುಕೂಲವಾಗಿದೆಯೋ ಅಥವಾ ಅವರಿಗೆ ಸಮಸ್ಯೆ ಆಗಿದೆಯೋ ಅನ್ನೋದನ್ನ ಇವತ್ತಿನ ರೀಡಿಂಗಲ್ಲಿ ನೋಡೋಣ. The Hangman, the Hierophant, sorry, Three of Wands, King of Wands, Seven of wand Swords ಮತ್ತು ಕಿಂಗ್ ಆಫ್ ವಾಂಡ್ಸ್. ಅಂದ್ರೆ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ವ್ಯಕ್ತಿ, ನೀವು ನೋಡ್ತಾ ಇರುವಂತಹ ವ್ಯಕ್ತಿಗಳು ತುಂಬಾನೇ ಸ್ಟ್ರಾಂಗ್, ತುಂಬಾನೇ ಕಷ್ಟಪಟ್ಟು ಜೀವನ ಮೇಲಕ್ಕೆ ಬಂದಿದ್ದೀರಾ. ನಿಮ್ಮ ಜೀವನವನ್ನ ತುಂಬಾನೇ ಕಷ್ಟದಿಂದ ನೀವು ಮೇಲಕ್ಕೆ ಬಂದಿದ್ದೀರಾ. ಏನೋ ಒಂದು ಮುನ್ ಹಿಂದೆ ನಿಮಗೆ ಕಷ್ಟ ಇದ್ದಿರ್ಬೋದು. ಅಂದ್ರೆ ಯಾವ ತರದಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಎಜುಕೇಶನ್ ಆಗಿರ್ಬೋದು, ನಿಮ್ಮ ಮನೆತನದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರ್ಬೋದು, ನೀವು ಹುಟ್ ಹುಟ್ಟಿದಾಗಿಂದನೂ ನೀವು ಕಷ್ಟನೂ ನೋಡಿದಿರ್ಬೋದು, ಸುಖನೂ ನೋಡಿರ್ಬಹುದು. ಬಟ್ ನಿಮ್ದೇನಪ್ಪ, ಇತ್ತೀಚೆಗೆ ನಿಮ್ಮ ಜೀವನದಲ್ಲಿ ಬಂದಂತ ಥರ್ಡ್ ಪಾರ್ಟಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಥರ್ಡ್ ಪಾರ್ಟಿ ಅಂತ ಹೇಳಿದ್ರೆ ರಿಲೇಶನ್ಶಿಪ್ ಅಲ್ಲೇ ಆಗಿರ್ಬೋದು ಅಂತ ಏನಿಲ್ಲ, ಮನೇಲಾದ್ರೂ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಆಗಿರೋದು ಆಗಿರ್ಬೋದು, ಅಥವಾ ಒಂದ್ ಏನೋ ಒಂದು ಕೆಲಸದಲ್ಲಿ ಥರ್ಡ್ ಪಾರ್ಟಿಗಳು ಇದ್ದೇ ಇರ್ತಾರಲ್ವಾ. ನಾವ್ ಏನೋ ಒಂದ್ ಕೆಲಸ ಮಾಡ್ತಾ ಇದೀವಿ ಅಂದ್ರೂ ಥರ್ಡ್ ಪಾರ್ಟಿ ಸುಚ್ಚುವೇಶನ್ ಇದ್ದೇ ಇರುತ್ತೆ. ಬಿಸ್ನೆಸ್ ಮಾಡ್ತಾ ಇದೀವಿ ಅಂದ್ರೂ ಸಹಿತ ಥರ್ಡ್ ಪಾರ್ಟಿ ಇರ್ತಾರೆ. ಆಮೇಲೆ ಏನೋ ಒಂದು ಕೆಲಸ ಮಾಡಿದ ಕೆಲಸ ಮಾಡೋ ಜಾಗದಲ್ಲಿ ಸಹಿತ ಥರ್ಡ್ ಪಾರ್ಟಿಗಳು ಇರ್ತಾರೆ. ಯಾಕೆಂದ್ರೆ ನಮ್ಮನ್ನ ನೋಡಿ ಸಹಿಸದೆ ಸಹಿಸಲ್ದ ಸಹಿಸದೇ ಇರುವಂತಹ ವ್ಯಕ್ತಿಗಳು ಎಷ್ಟೋ ಜನ ಇರ್ತಾರೆ. ಅಂತ ವ್ಯಕ್ತಿಗಳ ಮಧ್ಯೆ ನಾವು ಜೀವನ ಮಾಡ್ಲೇಬೇಕಾಗಿರುತ್ತೆ, ಮಾಡ್ತಾ ಇರ್ತೀವಿ. ಆಗ ನಮ್ಮ ಮಧ್ಯೆ ಆ ನೂರೆಂಟು ಗಾಸಿಪ್ಗಳು ಮಾಡ್ತಿರ್ತಾರೆ. ಇವತ್ತು ನಾವೇನೋ ಒಂದು ಕಷ್ಟಪಟ್ಟು ನಮ್ಮ ಜೀವನದಲ್ಲಿ ಮೇಲ್ ಹೋಗಿರ್ತೀವಿ ಅಂದ್ರೆ ಜನ ಹೇಗಿರ್ತಾರೆ ಅಂದ್ರೆ, ಅವರು ಅವರು ಯಾವ ತರ ಇದು ಆಯ್ತು, ಹ್ಮ್ ಜೀವನನ ಚೆನ್ನಾಗೆ ನಡ್ಸ್ಕೊಂಬಂದ್ರು ಅಂದ್ರೆ ಅವರು ಯಾವ ಹೇಗೆ ಮೇ ಇಷ್ಟು ಬೇಗ ಮೇಲ್ ಹೋದ್ರು. ನೀವು ಚಿಕ್ಕ ವಯಸ್ಸಿನರೇ ಆಗಿರ್ಬೋದು, ಅಥವಾ ನಿಮಗೆ ಎಕ್ಸ್ಪೀರಿಯನ್ಸೇ ಇರ್ಬೋದು, ಅಥವಾ ನಿಮ್ಮ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದ್ರೆ ಈಗ ನಾವೊಂದು ಕೆಲಸದಲ್ಲಿ ಆಗ್ಲಿ, ನಮ್ಮ ಒಂದು ವೈಯಕ್ತಿಕ ಏನೇ ಒಂದು ವಿಚಾರದಲ್ಲಿ ಆಗ್ಲಿ ಚೆನ್ನಾಗಿ ನಾವು ಮೇಲ್ ಬಂದಿರ್ತೀವಿ. ಇವತ್ತು ನಾವು ಕಷ್ಟಪಟ್ಟಾಗೆ ನಾವು ಮೇಲ್ ಬರಕ್ ಸಾಧ್ಯ ಅಲ್ವಾ? ನಾವು ಏನ್ ಮೇಲ್ ಬಂದಿದ್ವಿ ಅಂದ್ರೆ, ಇವತ್ತು ನಾವು ಮೇಲ್ ಬಂದಿದ್ವಿ ಅಂದ್ರೆ ನಾಲ್ಕು ನೂರೆಂಟು ಜನ ನಮಗೆ ನೂರೆಂಟು ಮಾತುಗಳನ್ನ ಆಡ್ತಾ ಇರ್ತಾರೆ. ಆ ನೂರೆಂಟು ಮಾತುಗಳ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ನಮ್ಮ ಗುರಿ, ನಮ್ಮ ಸಾಧನೆ, ನಮ್ಮ ವಿಚಾರ, ನಮ್ಮ ಕರ್ಮ ಅದು. ಅವರು ನಮ್ಮ ಬಗ್ಗೆ ಮಾತಾಡ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳುವಂತಹ ಯಾವುದೇ ಆ ವೈಯಕ್ತಿಕವಾಗಿ ಅವ್ರು ಏನೇ ಮಾಡ್ಕೊಂಡಿರ್ಬೋದು, ನಮ್ಮ ಬಗ್ಗೆ ಅವ್ರು ಏನೇ ಮಾತಾಡಿದ್ರು ಅವರಿಗೆ ನಾಮ್ ಅವ್ರು ಅಷ್ಟು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ನಮಗೆ ಎಷ್ಟು ಟೈಮ್ ಕೊಡ್ತಾ ಇದಾರಲ್ಲ ಅನ್ನೋದನ್ನ ಖುಷಿ ಪಡ್ಬೇಕಷ್ಟೆ. ಇಲ್ಲಿ ವಿಚಾರ ಏನ್ ಬಂದಿದೆಪ್ಪ ಅಂತ ಹೇಳಿದ್ರೆ, ನೀವು ತುಂಬಾನೇ ಕಷ್ಟಪಟ್ಟು ಬಂದಿದ್ದೀರಾ, ಮೇಲ್ ಬಂದಿದ್ದೀರಾ, ನಿಮ್ಮ ಎಲ್ಲಾ ಹ್ಮ್ ಕನಸು ಆಸೆಗಳನ್ನ ಈಡೇರ್ಸ್ಕೊಂಡಿದ್ದೀರಾ, ಫೇಮ್, ನೇಮ್, ಸಕ್ಸಸ್ ಎಲ್ಲ ಪಡ್ಕೊಂಡಿದ್ದೀರಾ. ಏನಾಗಿದೆಪ್ಪ ಈಗ ಅದು ತಲೆ ಕೆಳಗಾಗ್ಬಿಟ್ಟಿದೆ. ಅಂದ್ರೆ ನಿಮ್ಮ ಮಧ್ಯೆ ಬಂದಿರುವಂತಹ ವ್ಯಕ್ತಿ ಥರ್ಡ್ ಪಾರ್ಟಿ ನಿಮ್ಮನ್ನ ತಳ ಕೆಳಗೆ ಮಾಡಿದ್ದಾರೆ ಅನ್ನೋದು ಈ ಕಾರ್ಡ್ ತೋರಿಸ್ತಾ ಇದೆ. ಅಂದ್ರೆ ನೀವು ಏನೇ ಒಂದು ವಿಚಾರ ಮಾಡ್ತಾ ಇರ್ಬೋದು, ನೀವು ಎಲ್ಲೇ ಒಂದು ಮುಂದಿನ ವಿಚಾರ ನಾವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೆಲ್ಲ ತಲೆ ಕೆಳಗಾಗ್ತಾ ಇದೆ. ಮುಂದೆ ಹೋಗಕ್ಕೆ ನಿಮಗೆ ಪ್ರಯತ್ನ ಮಾಡೋಕೆ ಸಹಿತ ನಿಮ್ಮನ್ನ ಬಿಡದೇ ಇರುವಂತಹ ಪರಿಸ್ಥಿತಿ ಮಾಡಿದ್ದಾರೆ ಅವರು.
ಗಂಡ ಹೆಂಡತಿ ಸಂಬಂಧದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಲವರ್ಸ್ ಅಲ್ಲಿ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಅಲ್ಲಿ ಬಂದಿರ್ಬೋದು. ನಿಮ್ಮನ್ನ ಪ್ರೀತಿಸುವಂತಹ ವ್ಯಕ್ತಿನ ನಿಮ್ಮಿಂದ ದೂರ ಮಾಡಿರುವ ಮಾಡಿರಬಹುದು. ಏಕೆಂದ್ರೆ ಇವತ್ತು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡುವಂತಹ ವ್ಯಕ್ತಿ ಬೇರೆ ಕಡೆ ಆ ಹೋಗಿದ್ದಾರೆ, ಬೇರೆ ಕಡೆ ಥರ್ಡ್ ಪಾರ್ಟಿಯಾಗಿ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿದೆ ಅಂತ ಅಂದ್ರೆ ಅವರಲ್ಲಿ ಏನೋ ಒಂದು ಕೊರತೆ ಇದೆ ಅಥವಾ ನಿಮ್ಮಲ್ಲಿ ಏನೋ ಒಂದು ತಪ್ಪನ್ನ ಕಂಡುಹಿಡಿತಾ ಇದ್ದಾರೆ. ನಿಮ್ಮಲ್ಲಿರುವಂತಹ ಆ ಏನ್ ಹೇಳ್ತಾರೆ ಅದಕ್ಕೆ, ನೀವು ಎಷ್ಟೇ ಪ್ರೀತಿ ಮಾಡಿದ್ರು ಸಹಿತ ನಿಮ್ಮಲ್ಲಿರುವಂತಹ ಪ್ರೀತಿನ ಕೊರತೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ನೀವು ಏನೇ ಒಂದು ಕ್ವಶನ್ ಮಾಡ್ತಿರ್ಬೋದು ಅವ್ರನ್ನ, ಅಥವಾ ನೀವು ಯಾಕೆ ಹೀಗ್ ಮಾಡ್ತಾ ಇದ್ದೀರಾ, ನೀವ್ ಏನ್ ಮಾಡ್ತಾ ಇದ್ದೀರಾ, ಈ ತರ ಅವರನ್ನ ನೀವು ಕ್ವಶನ್ ಮಾಡ್ತಾ ಇರ್ಬೋದು. ಅವರಿಗೆ ನೀವು ಟೈಮ್ ಕೊಡದೇ ಇರ್ಬೋದು, ಅಥವಾ ನೀವು ಏನೋ ಆ ಕೆಲ್ಸದಲ್ಲಿರ್ಬೋದು. ಅವ್ರಿಗೆ ಯಾವ್ದಕ್ಕೂ ನೀವು ಎಲ್ಲ ಇರುತ್ತೆ, ಫೇಮ್ ಇದೆ, ನಿಮ್ಮ ಅಮೌಂಟ್, ಹಣ, ನಿಮ್ಮೆಲ್ಲದರಲ್ಲೂ ಎಲ್ಲದರಲ್ಲೂ ನೀವು ಚೆನ್ನಾಗೇ ಇದ್ದೀರಾ. ಬಟ್ ನಿಮ್ಮಲ್ಲಿ ಕೊರತೆ ಏನಪ್ಪಾ ಅಂದ್ರೆ ನೀವು ಅವರಿಗೆ ಟೈಮ್ ಕೊಡದೇ ಇರುವುದು. ನೀವು ಅವ್ರಿಗೆ ಟೈಮ್ ಕೊಟ್ರಿ ಅಂದ್ರೆ ನಿಮಗೆ ನಿಮ್ಮ ಕಡೆ ಅವರು ಖಂಡಿತವಾಗಿಯೂ ಮತ್ತೆ ಬರು ಬರುವಂತಹ ಕಾರ್ಡ್ ಇದು. ಎಸ್ ಅಂತ ಬರ್ತಾ ಇದೆ. ಹ್ಮ್ ಆಮೇಲೆ ನೀವು ಇನ್ನು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಈಗ ಬೇರೆಯವ್ರಿದ್ರೆ ಏನು ಹೇಳ್ಕೊಳಕ್ ತಯಾರಿನೇ ಇಲ್ಲ. ಈಗ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಹೇಳಿದ್ರೆ ಆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಹ್ಮ್ ನಿಮ್ಮನ್ ಬಿಟ್ಟು ಬೇರೆ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಬೇರೆ ಏನೋ ಓಪನಿಂಗ್, ಅವರಲ್ಲಿರುವಂತಹ ನೆಗೆಟಿವಿಟಿನ, ಅವರಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ನಿಮ್ ಕಡೆ ಪಾಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ನಿಮ್ಮನ್ನ ಬ್ಲೈಂಡ್ ಮಾಡ್ತಾ ಇದ್ದಾರೆ. ನಿನ್ನಿಂದ ನನಗೇನು ಸಿಗ್ತಾ ಇಲ್ಲ, ನಿನ್ನಿಂದ ನನಗೇನು ಆಗ್ತಾ ಇಲ್ಲ, ನೀನೆಲ್ಲ ಬರೀ ನಿನ್ ನಿನ್ನ ಇದನ್ನೇ ನೀನ್ ನೋಡ್ಕೊಂತ ಇದೀಯ, ಹ್ಮ್ ನನ್ ಬಗ್ಗೆ ನಿನ್ನ ಯೋಚನೆನೇ ಇಲ್ಲ. ನೀವು ಅವ್ರನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಸಹಿತ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಅವ್ರು ನಿಮ್ ಕೂಟಗೆ ಜಗಳ ಮಾಡ್ತಾ ಇದ್ದಾರೆ, ಆರ್ಗ್ಯೂ ಮಾಡ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾ ಇದ್ದಾರೆ ಅವರು. ಅವರಿಗೆ ನೀವು ಬೇರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅವ್ರು ಬೇರೆಯವ್ರು ಯಾರೋ ಪ್ರಪೋಸ್ ಮಾಡಿದ್ದಾರೆ ಅವರಿಗೆ, ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಅವರಿಗೆ ಮೆಸೇಜಸ್ ಈ ತರ ಎಲ್ಲ ಅವ್ರಿಗೆ ಬರ್ತಾ ಇದ್ದಾವೆ. ಅವರು ಅದರಲ್ಲಿ ಫುಲ್ ಮುಳುಗಿ ಹೋಗಿದ್ದಾರೆ. ಏಕೆಂದ್ರೆ ನೀವು ಅವ್ರಿಗೆ ಟೈಮ್ ಕೊಡದೇ ಇರೋದ್ರಿಂದ ಅವ್ರು ಏನ್ ಮಾಡಿದ್ದಾರೆ, ನಿಮ್ಮ ಬಗ್ಗೆ ಸ್ವಲ್ಪನೂ ಅವರ ತಲೆಯಲ್ಲಿ ಇಟ್ಟುಕೊಂಡಿಲ್ಲ. ಹಾಗೆ ಇಲ್ಲಿ ದ ಹೈರೋಫೆಂಟ್ ಅಂತ ಬರ್ತಾ ಇದೆ. ಅಂದ್ರೆ ನೀವು ಸಾಂಪ್ರದಾಯಿಕ ವ್ಯಕ್ತಿ, ನೀವು ಸಮಾಜಕ್ಕೆ ಹೆದರುವಂತಹ ವ್ಯಕ್ತಿಗಳಾಗಿದ್ದೀರಾ. ನಿಮ್ ನೀವು ಯಾವ ತರ ಅಂದ್ರೆ ಸಮಾಜಕ್ಕೆ ಹೆದರಿ, ಸೊಸೈಟಿಗೆ ಹೆದರಿ ನಾ ಏನಾಗುತ್ತೋ, ಏನ್ ಮಾಡ್ತಾರೋ, ಅಯ್ಯಪ್ಪ ನಾ ಏನಾರ ವಿಚಾರ ಗೊತ್ತಾದ್ರೆ ಏನ್ ಮಾಡೋದು, ಹ್ಮ್ ಈ ತರ ನೀವು ಒಂಥರ ಸಮ ದೇವರನ್ನ ಅಂದ್ರೆ ನಮ್ಮ ಸಮಾಜದಲ್ಲಿ ಈ ತರ ಆದ್ರೆ ನನಗೆ, ನಾನೀಗ ಅವ್ರ ಬಗ್ಗೆ ಮಾತಾಡಿದ್ರೆ ನಿಮ್ಮ ಮನ ಮನೆಯವರು ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೋದು. ಆ ಪೊಸಿಷನ್ಗೆ ನೀವು ನಾನು ಏನಾದ್ರು ಮಾಡಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ನೀವು ಇಷ್ಟೇ ಅವ್ರ ಇದು ನಿಮ್ಮನ್ನ ದ್ವೇಷ ಮಾಡಿದ್ರು ಸಹಿತ ನೀವು ಅವರಿಗೆ ಪ್ರೀತಿ ತೋರಿಸ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿತ್ವ ಪ್ರೀತಿಯಿಂದ ಕೂಡಿದೆ, ಬಟ್ ಅವರು ನಿಮ್ಮನ್ನ ಅರ್ಥ ಮಾಡ್ಕೊಂತ ಇಲ್ಲ, ನಿಮಗೆ ನೋವು ಕೊಡ್ತಾ ಇದ್ದಾರೆ. ನೀವು ಎಷ್ಟೇ ಪ್ರೀತಿ ತೋರಿಸಿದ್ರು, ನೀವು ಎಷ್ಟೇ ಅವ್ರಿಗೆ ಟೈಮ್ ಕೊಟ್ಟರು, ನಿಮ್ ಬ್ಯುಸಿ ಲೈಫಲ್ಲಿ ನಿಮ್ಗೆ ಏನೇ ಒಂದು ಮಾಡಿದ್ರು ಸಹಿತ ಅವರು ನಿಮಗೆ ಟೈಮ್ ಕೊಡ್ತಾ ಇಲ್ಲ. ನಿಮ್ಮನ್ನ ಅಲ್ಪ ಮಟ್ಟಿಗೆ ಅವರು ಬೇರೆ ರಿಲೇಶನ್ಶಿಪ್ ಅಲ್ಲಿ ಮೂವ್ ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ನಂಬ್ತಾ ಇದ್ದೀರಾ, ನೀವು ನಂಬ್ತಾ ಇದ್ದೀರಾ ಫರ್ಗಿವ್ನೆಸ್. ನೀವು ಏನ್ ಮಾಡ್ಬೇಕು ಅಂದ್ರೆ ನಿಮ್ಮನ್ನ ನೀವು ಅದೇನೇ ಬಂದಿರ್ಲಿ, ನಿಮ್ ಮುಂದೆ ನಿಮ್ ಕಣ್ಣು ಮುಂದೆ ಏನೇ ಬರ್ಲಿಲ್ಲ, let go ಮಾಡ್ಬೇಕು. ಅವ್ರು ನಮ್ ಎದುರಿಗೆ ಇರ್ಲಿ, ನಮ್ ಎದುರಿಗೆ ಕಾಣ್ತಾ ಇದ್ದಾರಾ, okay, let go, let go. ನೀವ್ ಅದನ್ನ ಒಟ್ಟ ಮನ್ಸಿಗೆ ತಗೋಬಾರ್ದು. ಯಾಕೆಂದ್ರೆ ಈಗ ನಾವು ಎಷ್ಟು ಮನ್ಸಿಗೆ ನಾವು ತಗೋತೀವಿ, ನಾವ್ ಎಷ್ಟು ಮನ್ಸಿಗೆ ಅದನ್ನ ಇದು ಮಾಡ್ಕೊಂತೀವಿ, ಅಷ್ಟು ಸಹಿತ ನಮಗೆ ತೊಂದರೆ ಆಗುತ್ತೆ. ಇಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅವರು ಕರ್ಮ ಕಳೆಯುವವರೆಗೂ ಅವರು ನಿಮ್ಮ ಹತ್ರ ಬರೋದಿಲ್ಲ. ಯಾಕೆಂದ್ರೆ ಸಮಾಜಕ್ಕೆ ನೀವು ಹೆದರ್ತಾ ಇದ್ದೀರ, ನನ್ ಗಂಡಂಗೆ ಏನಾಗುತ್ತೋ, ಅಥವಾ ನಮ್ಮ ಈ ಹುಡುಗ ನನ್ ಬಿಟ್ಟು ಹೋಗ್ತಾ ಇದ್ದಾನೋ, ಅಥವಾ ನಮ್ಮ ಸಮಾಜದಲ್ಲಿ ನಾವ್ ಏನಾರ ತಪ್ಪು ನಿರ್ಧಾರ ತಗೊಂಡ್ರೆ ನಮ್ಮ ಸಮಾಜದವರು ನಮ್ಮನ್ನ ಬಿಡ್ತಾರ, ನಾವು ಸಾಂಪ್ರದಾಯಿಕ ಕುಟುಂಬದವರು, ನಾವು ಈ ತರ ಮಾಡಬಾರ್ದು. ಇಲ್ಲ ಆಧ್ಯಾತ್ಮಿಕವಾಗಿರುವಂತಹ ವ್ಯಕ್ತಿಗಳು ಆಗಿರ್ಬೋದು, ಸ್ಪಿರಿಚುವಲಿ ನೀವು ಇರಬಹುದು, ನೀವು ತುಂಬಾನೇ ಕಷ್ಟ ಅನುಭವಿಸಿ ಸ್ಪಿರಿಚುವಲಿ ಬಂದಿದ್ದೀರಾ. ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮಲ್ಲಿರುವಂತಹ ಎಷ್ಟೋ ಕಷ್ಟಗಳನ್ನ ನುಂಗಿ ನೀವು ಅದಕ್ಕೆ ಪರಿಹಾರ ಹುಡುಕ್ತಾ ಇರುವಂತಹ, ಅಂದ್ರೆ ಪರಿಹಾರ ಹುಡುಕ್ತಾ ಇದ್ದೀರಾ, ಅಂದ್ರೆ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಎಲ್ಲಾದ್ರೂ ನನಗೆ ಒಂದು ಉತ್ತರ ಸಿಗ್ಬೋದು ಯೂನಿವರ್ಸಲ್ ಕೇಳ್ಕೊತಾ ಇದ್ದೀರಾ, ನೀವು ಆಧ್ಯಾತ್ಮಿಕವಾಗಿ ಬದಲಾಗ್ತಾ ಇದ್ದೀರಾ ಅನ್ನೋದನ್ನು ಸಹಿತ ಈ ಕಾರ್ಡ್ ತೋರಿಸ್ತಾ ಇದೆ. ನೆಕ್ಸ್ಟ್, ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ, ಇಷ್ಟೊಂದು ಕಷ್ಟಪಟ್ಟು ನೀವು ಒಂಟಿಯಾಗಿ ಅವರನ್ನ ಕಾಯ್ತಾ ಇದ್ದೀರಾ. ನೀವು ಅವರನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರಿ, ನನ್ನ ನನ್ನವರು ನನ್ನ ಹತ್ರ ಬರ್ಲಿ, ಆ ವ್ಯಕ್ತಿಯಿಂದ ದೂರ ಆಗಿ ನನ್ನ ಹತ್ರ ಬರ್ಲಿ, ನನ್ನ ಹುಡುಗ ನನ್ನ ಹತ್ರ ಬರ್ಲಿ, ನನ್ನ ಹುಡುಗಿ ನನ್ನ ಹತ್ರ ಬರ್ಲಿ, ರಿಲೇಶನ್ಶಿಪ್ಪು ನಮ್ಮಿಬ್ಬರದು ಚೆನ್ನಾಗಾಗ್ಲಿ ಅನ್ನೋದ ಪ್ರಯತ್ನ ಪಟ್ಟು ನೀವು ಅವರು ನಿಮ್ಮ ಹತ್ರ ಇದ್ದಾರೋ ಅಥವಾ ಬೇರೆ ಊರಲ್ಲಿದ್ದಾರೋ ಅಥವಾ ಬೇರೆ ಕಡೆ ಜೀವನ ಮಾಡ್ತಾ ಇದ್ದಾರೋ, ಆ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದ್ದಾರೆ. ನೀವು ಅವ್ರನ್ನ ತುಂಬಾನೇ ಮಿಸ್ ಮಾಡ್ಕೊಂತಾ ಇದ್ದೀರಾ. ಅವರಿಗೆ ಗೊತ್ತಾಗ್ತಾ ಇದೆ ಇವಾಗ ಇಷ್ಟಲ್ಲಿ ಇಲ್ಲಿ ಅವರು ಕಷ್ಟಪಟ್ರು, ಬಟ್ ನಿಮ್ಮನ್ನ ತುಂಬಾನೇ ನೋಯಿಸಿದ್ದಾರೆ. ನಿಮಗೆ ನಿಮಗೆ ಎಷ್ಟು ನೋವು, ಅವ್ರ ಕೈಲಿ ಎಷ್ಟಾಗ್ಬೇಕು ಅಷ್ಟು ಅವಮಾನನೂ ಮಾಡಿದ್ದಾರೆ, ಅಷ್ಟು ನೋವನ್ನು ಕೊಟ್ಟಿದ್ದಾರೆ, ಅಷ್ಟು ಜೀವನಕ್ಕೆ ಏನಪ್ಪಾ ಅನ್ನೋ ಅಷ್ಟು ನೋವಿಂದನೂ ನೀವು ಬಳಲ್ತಾ ಇದ್ರಿ. ಆ ಟೈಮಲ್ಲಿ ಅವೆಲ್ಲ ಕಳೆದೋಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಕಾಯ್ತಾ ಇದ್ದಾರೆ ಅಥವಾ ನೀವು ಅವ್ರಿಗೆ ಕಾಯ್ತಾ ಇದ್ದೀರಾ.
ಬೇರೆ ಕಡೆ ಇರುವಂತಹ ವ್ಯಕ್ತಿ ಆಗಿರ್ಬೋದು ಅವರು. ಅವರು ನಿಮ್ಮ ನಿಮ್ಮ ಜೊತೆ ಪ್ರೀತಿಯಿಂದ ಇರೋಣ, ನಾವು ಇನ್ನೂ ಜೀವನದಲ್ಲಿ ತುಂಬಾನೇ ಖುಷಿಯಾಗಿರ್ಬೋದು, ನಿಮ್ಮ ಬೆಲೆ ಏನು ಅನ್ನೋದು ಅವರಿಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಥರ್ಡ್ ಪಾರ್ಟಿ ಎಷ್ಟು ದಿನ ಇರ್ತಾರ್ರಿ? ನಾನು ನನ್ನ ಪ್ರಶ್ನೆ, ಥರ್ಡ್ ಪಾರ್ಟಿ ಎಷ್ಟು ದಿನ ಇರ್ತಾರೆ ನಮ್ಮ ಜೀವನದಲ್ಲಿ? ಅವರ ಆಸೆ ಕನಸುಗಳು ಈಡೇರೋವರೆಗೂ ಅಷ್ಟೇ. ನಮ್ಮ ಜೊತೆ ಇರುವಂತಹ ಕಳೆದಂತಹ ವ್ಯಕ್ತಿ, ಆ ವ್ಯಕ್ತಿಗೆ ಏನು ನಿಮ್ಮ ಬಗ್ಗೆ ಏನು ನೆನಪಾಗ್ತಾ ಇದೆಯಪ್ಪ ಅಂದ್ರೆ, ನಿಮ್ಮ ಜೊತೆ ಕಳೆದಂತಹ ಪ್ರೀತಿ, ನಿಮ್ಮ ಜೊತೆ ಮಾತಾಡಿದಂಥ ಮಾತುಕತೆಗಳು, ನೀವು ಅವ್ರಿಗೆ ತೋರಿಸಿರುವಂಥ ಪ್ರೀತಿ ಅವರಿಗೆ ಈಗ ನೆನಪಾಗ್ತಾ ಇದೆ. ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರಗೆ ಕ್ಷಮೆ ಕೇಳೋಕೆ ಆಸೆ ಪಡ್ತಾ ಇದ್ದಾರೆ. ನಿಮ್ಮನ್ನ ಕ್ಷಮಿಸಿ ಅವರು ನಿಮ್ಮ ಜೊತೆ ಇರೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಮನುಷ್ಯನ್ಗೆ ಈಗೋ ಅನ್ನೋದಿರುತ್ತೆ, ಮನುಷ್ಯನ್ಗೆ ಈಗೋ ಅನ್ನೋದಿರುತ್ತೆ. ಹೆಂಗೆ ಅಂದ್ರೆ, ನಾನು ಯಾಕೆ ಅವ್ರನ್ನ ಹೋಗಿ ಮಾತಾಡ್ಸ್ಬೇಕು, ನಾವ್ಯಾಕೆ ಅವ್ರ ಜೊತೆ ಪ್ರೀತಿ ಮಾಡ್ಬೇಕು, ನಾವ್ಯಾಕೆ ಅವ್ರು ಅವ್ರು ಮಾಡ್ಲಿ ನಮಗೆ ಅನ್ನೋ ಸಿಚುವೇಶನ್. ನಾವು ಈಗೋ ಅನ್ನೋದಿರುತ್ತಲ್ಲ, ಆ ಈಗೋನ ಇವರು ಇದು ಮಾಡ್ಕೊಂತಿದಾರೆ. ನಾನು ಯಾಕೆ ಹೋಗ್ಬೇಕು, ನಾನು ಯಾಕೆ ಹೋಗ್ಬೇಕು, ಅವಳೇ ಬರ್ಲಿ ಅವನೇ ಬರ್ಲಿ, ಈ ತರ ಸಿಚುವೇಶನ್ ಹಂಗ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಈಗ ಅವರು ಸದ್ಯದ್ರಲ್ಲೇ ಬರ್ತಾರೆ. ಎಸ್ ಅಂತ ಇದೆ ನೋಡಿ ಇಲ್ಲಿ, ಎಸ್ ಅಂತ ಇದಾರೆ, ಬರ್ತಾರೆ, ಸದ್ಯದ್ರ ಬರ್ತಾರೆ. ಥರ್ಡ್ ಪಾರ್ಟಿ ಬಿಟ್ಟು ನಿಮ್ ಜೊತೆ ಬರ್ತಾರೆ, ನಿಮ್ ಜೊತೆ ಮಿಂಗಲ್ ಆಗ್ತಾರೆ, ನಿಮಗೆ ಪ್ರೀತಿನೂ ತೋರಿಸ್ತಾರೆ. ತುಂಬಾನೇ ಪ್ರೀತಿ ಇಟ್ಟಿದ್ದಾರೆ ಅವ್ರು ನಿಮ್ ಬಗ್ಗೆ. ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ, ಆ ಮೋಹಕ್ಕೆ ಒಳಗಾಗಿದ್ರು ಅವರು, ಮೋಹಕ್ಕೆ ಒಳಗಾಗಿ ಮೋಹದಿಂದ ಹೊರ ಬಂದಿದ್ದಾರೆ. ಇವಾಗ ನಿಮ್ ಜೊತೆ ಪ್ರೀತಿಯಿಂದ ಪ್ರೀತಿಯಿಂದ ಜೀವನ ಮಾಡೋಣ, ಪ್ರೀತಿಯಿಂದ ಇರೋಣ ಅಂತ ಹೇಳಿ ಆಸೆ ಪಡ್ತಾ ಇದ್ದಾರೆ. ಬಟ್ ಮನುಷ್ಯನ್ಗೆ ಈಗ ಅನ್ನೋದು ಅವತ್ತಿನ ಟೈಮಲ್ಲಿ ನಿಮಗೆ ತುಂಬಾನೇ ನೋವು ಕೊಟ್ಟಿದ್ದಾರೆ, ತುಂಬಾನೇ ಕಷ್ಟ ಕೊಟ್ಟಿದ್ದಾರೆ. ನಿಮ್ಮನ್ನ ಬ್ಲಾಕ್ ಮಾಡಿ ಮೊಬೈಲ್ನಾಗ ಆಗಿರ್ಬೋದು ಅಥವಾ ಅವರಲ್ಲಿ ಮೈಂಡಲ್ಲಿ ಆಗಿರ್ಬೋದು ಬ್ಲಾಕ್ ಮಾಡಿದ್ದಾರೆ. ಆ ಟೈಮಲ್ಲಿ ನಿಮಗೆ ನೋವು ಕೊಟ್ಟಂತ ನೋವು ಸಹಿತ ಅವರಿಗೆ ಈಗ ಹಿಂಸೆ ಕೊಡ್ತಾ ಐತಿ. ನಾನು ಎಷ್ಟು ಕಷ್ಟ ಕೊಟ್ಟೆ ಅವರಿಗೆ, ನಾನು ಎಷ್ಟು ನೋವು ಕೊಟ್ಟೆ, ಅದು ಸಹಿತ ಅಕ್ಕಿ ಅವಳು ಅವನು ಅಥವಾ ಸಮಾಜಕ್ಕೆ ಹೆದರಿ ನನ್ನ ಬಗ್ಗೆ ಎಲ್ಲಿ ವಿಚಾರ ಬಿಟ್ಟಿಲ್ಲ, ನಮಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ಇಂಥ ಪ್ರೀತಿನ ನಾನು ಮರ್ತಿದ್ದೀನಲ್ಲ ಅಂತ ಹೇಳಿ ಅವರು ಕಾಯ್ತಾ ಇದ್ದಾರೆ. ಇಲ್ಲಿ ಕಾಯ್ತಾ ಇದ್ದಾರೆ ಕಿಂಗ್ ಆಫ್ ವಾಂಡ್ಸ್. ಅವರು ನಿಮ್ ಜೊತೆ ಬಂದ್ರು ಅಂದ್ರೆ ನಿಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ ಅನ್ನೋದು ಇಲ್ಲಿ ತೋರಿಸ್ತಾ ಐತೆ. ಅಂದ್ರೆ ನಿಮ್ ಇಷ್ಟು ಕಷ್ಟ ಕೊಟ್ಟು, ಇಷ್ಟೆಲ್ಲ ನನಗೆ ನೋವೆಲ್ಲ ಕೊಟ್ಟು ಈಗೂ ಸಹಿತ ನೀವು ಅವರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಅಂದ್ರೆ ಇದೇ ಅಲ್ವಾ ನಿಜವಾದ ಪ್ರೀತಿ? ಇದು ನಿಜವಾದ ಪ್ರೀತಿ. ಇದನ್ನ ಯಾರಿಂದನೂ ಸಹಿತ ಇಸ್ಕೊಳಕ್ಕೂ ಆಗಲ್ಲ, ಕದ್ಕೊಳಕ್ಕೂ ಆಗಲ್ಲ. ನಮ್ಮ ಜೊತೆ ಯಾವತ್ತೂ ಆ ಪ್ರೀತಿ ಶಾಶ್ವತವಾಗಿರುತ್ತೆ.
ಈಗ ಯಾರೇ ನಮ್ಮ ಜೊತೆ ನಮ್ಮ ಮಧ್ಯೆ ಯಾರೇ ಬರ್ಬೋದು, ಎಷ್ಟು ದಿನ ಬರ್ತಾರೆ ಅವ್ರು, ಎಷ್ಟು ದಿನದಿಂದ ನಮ್ ಎಷ್ಟು ದಿನದವರೆಗೂ ಇರ್ತಾರೆ ನಮ್ಮ ಹತ್ರಗೆ? ಇಲ್ಲಿ ಆತ್ಮವಿಶ್ವಾಸದಿಂದ ಕಾಯ್ಬೇಕು. ನೀವು ಮುನ್ನುಗ್ಗು, ನೀವೇ ಮುನ್ನುಗ್ಬೇಕು, ನೀವೇ ಅವ್ರ ಹತ್ರ ಹೋಗ್ಬೇಕು. ಇಲ್ಲ ಅವರೇ ಬರ್ಲಿ ಅಂತ ನೀವು ಕಾಯ್ತಾ ಇದ್ದೀರಾ, ನೀವೇ ಬರ್ಲಿ ಅಂತ ಅವ್ರು ಕಾಯ್ತಾ ಇದ್ದಾರೆ ಅಂದ್ರೆ ಇದು ಥರ್ಡ್ ಪಾರ್ಟಿ ಸುಚ್ಚುವೇಶನ್. ಅದು ಇನ್ನೂ ಹೆಚ್ಚಾಗುತ್ತೆ ಹೊರತು ಈಗ ನಿಮ್ಮ ಮಧ್ಯೆ ಬಿರುಕು ಬಂದಿರೋದ್ರಿಂದ ಮತ್ತೆ ಮಧ್ಯದವರು ಬಂದು ಅದನ್ನ ಹಾಳು ಮಾಡ್ತಾರೆ. ನೀವೇ ಸರಿ ಹೋಗ್ಬಿಟ್ರೆ, ನಮ್ಮಲ್ಲಿರುವಂತಹ ಈಗೋನ ಬಿಟ್ಟು ನೀವೇ ಸರಿ ಹೋಗ್ಬಿಟ್ರಿ ಅಂದ್ರೆ ಯಾವುದೇ ತರಹದ ಸಿಚುವೇಶನ್ ಬರೋದಿಲ್ಲ, ನಮ್ಮ ಮಧ್ಯೆ ಯಾರು ಪ್ರವೇಶ ಆಗೋದಿಲ್ಲ. ಇವತ್ ನಮ್ಮ ಮಧ್ಯೆ ಬೇರೆ ಯಾರೋ ಬಂದಿದ್ದಾರೆ ಅಂದ್ರೆ ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋದನ್ನ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಗೊತ್ತಾಗದಾಗ ಅವ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನಾವು ಅವ್ರ ಮಧ್ಯೆ ಹೋದ್ರೆ ಇನ್ನು ನಮ್ಮ ಎಲ್ಲಾ ಕೆಲಸಗಳಿಗೂ ಅನುಕೂಲ ಆಗುತ್ತೆ. ಈ ತರ ಜನನೂ ಇರ್ತಾರೆ ಇವತ್ತಿನ ಟೈಮಲ್ಲಿ. ಮೂರನೇವ್ರಿಗೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ತರ ಇರುತ್ತೆ. ಹಾಗಾಗಿ ನಿಮ್ಮ ನೀವೇ ಹೋಗಿ ಹೇಳ್ಬೋದು ಅಥವಾ ಅವರೇ ಬಂದು ಹೇಳ್ಬೇಕು ಅಂತ ನೀವು ಕಾಯ್ತಾ ಇದ್ರೆ ಅಂದ್ರೆ ಇನ್ನೂ ಟೈಮ್ ತಗೊಳುತ್ತೆ ಇದು. ಇನ್ನೂ ತುಂಬಾನೇ ಮಂತ್ ಡೇಸ್ಗಳು ಡೇಸ್ ಆಗ್ಬೋದು ಅಥವಾ ತಿಂಗಳುಗಳಾಗ್ಬೋದು. ನೀವು ಬೇಗ ನೀವೇ ಅದನ್ನ ಒಪ್ಕೊಂಡು ಆಯ್ತಪ್ಪ ಹೋಗೋಣ ಅಂತ ಹೇಳಿ ನೀವೇ ಹೋದ್ರೆ ಅಂದ್ರೆ ಒಂದು ವಾರದಲ್ಲಿ ನಿಮ್ಮ ರಿಲೇಶನ್ಶಿಪ್ ಸರಿ ಹೋಗುತ್ತೆ. ಇಲ್ಲ ಅವರೇ ಬರ್ಲಿ ಅಂತ ಹೇಳಿದ್ರೆ ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಅಥವಾ ಆರು ತಿಂಗಳು ಈ ತರ ತಿಂಗಳುಗಳ ಲೆಕ್ಕ ಹೋಗ್ಬೋದು. ಮೂರು ತಿಂಗಳು ಮಾತ್ರ ಹೋಗುತ್ತೆ. ಅವರೇ ಬರ್ಲಿ ಅಂತ ಹೇಳಿದ್ರೆ ಒಂದು ಮೂರು ತಿಂಗಳವರೆಗೂ ನಿಮ್ಮನ್ನ ಇನ್ನು ಅಲ್ಲೇ ಇಟ್ಟಿರ್ತಾರೆ ಅವ್ರು. ಅಂದ್ರೆ ಎಲ್ಲಾ ತರದಲ್ಲೂ ನೀವು ಆಕರ್ಷಣೆಯಾಗಿ ಇರುವ ಇರಬಹುದು, ನೀವು ತುಂಬಾನೇ ಚೆನ್ನಾಗಿರ್ಬೋದು, ನಿಮ್ಮ ನಿಮ್ಮನ್ನ ನೀವೇ ಕಂಟ್ರೋಲ್ ಮಾಡ್ತಾ ಇರ್ಬೋದು. ಅವರೇ ಬರ್ಲಿ ಅಂತ ಹೇಳಿದೆ ಅಲ್ವಾ. ಈಗೋ ಕಿಂಗ್ ರಾಜನಿಗೆ ಏನಿರುತ್ತೆ, ಗಾಂಭೀರ್ಯ ಇರುತ್ತೆ, ನಾನು ಅನ್ನೋ ಇದು ಇರುತ್ತೆ, ಆಮೇಲೆ ನಾನು ರಾಜ ಅನ್ನೋ ಇದು ಹ್ಮ್ ಆತ್ಮವಿಶ್ವಾಸ. ಅಂದ್ರೆ ನಾನೇ ನಾನು ಅನ್ನೋದು ಜಾಸ್ತಿ ಇರುತ್ತೆ. ಅಂದ್ರೆ ನಾನು ರಾಜ, ನಾನು ಯಾಕೆ ಬೇರೆ ಹತ್ರ ತಲೆಬಾಗ್ಬೇಕು, ನಾನು ನಾನು ಅನ್ನೋದು ಇರುತ್ತೆ. ಅದನ್ನ ಬಿಟ್ಟು ನಾವು ಮುಂದೆ ಹೋದ್ರಂದ್ರೆ ನಮ್ಮ ರಿಲೇಶನ್ಶಿಪ್ ತುಂಬಾನೇ ಚೆನ್ನಾಗ್ ಆಗ್ತೈತೆ. ಸೆಲ್ಫಿಶ್ ಆಗ್ಬಾರ್ದು ಇವತ್ತಿನ ಕಾಲದಲ್ಲಿ ಅಲ್ವಾ? ಇವತ್ತು ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಂಡಿವಿ, ನಮ್ಮ ನಮ್ಮ ಜೊತೆಗಿರೋರ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿವಿ ಅಂದ್ರೆ ಯಾವುದೇ ಕಾರಣಕ್ಕೂ ಎಲ್ಲಿ ಜಗಳಗಳಾಗ್ಲಿ, ಸಂಬಂಧ ಬಿರುಕು ಬರೋದಾಗ್ಲಿ, ಯಾವುದೇ ತರ ಕಿರಿಕಿರಿ ಆಗ್ಲಿ ಇರೋದಿಲ್ಲ. ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳನ್ನು ನಮ್ಮನ್ನು ನಾವು ಸುಂದರವಾಗಿ ಇಟ್ಕೊಂಡು, ನಮ್ಮನ್ನ ನಾವು ನಾವು ಇದು ಮಾಡ್ಕೊಂಡು ಪ್ರೀತಿ ತೋರ್ಸ್ಕೊಂಡು, ನಮ್ಮ ಜೊತೆ ಇರೋರಿಗೂ ಸಹಿತ ಪ್ರೀತಿ ತೋರ್ಸಿದ್ವಿ ಅಂದ್ರೆ ಒಳ್ಳೆ ರಿಲೇಶನ್ಶಿಪ್ ಬಿಲ್ಡ್ ಆಗುತ್ತೆ. ನೀವು ಅಕಸ್ಮಾತಾಗಿ ಅವ್ರು ಬರ್ಲಿಲ್ಲ ಅಂದ್ರೂ ಸಹಿತ ಅವರು ಕನ್ಫ್ಯೂಷನ್ ಮೈಂಡಲ್ಲಿ ಇರ್ತಾರೆ.
ಹೆಂಗೆ ಕನ್ಫ್ಯೂಷನ್ ಮೈಂಡಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಅವರು ನಿಮ್ಮ ಹತ್ರ ಬರೋದಕ್ಕೆ ಯಾ ಏನು ಅವರು ನನ್ನ ಒಪ್ಕೋತಾರೋ ಇಲ್ಲೋ, ನನ್ನ ಪ್ರೀತಿ ಮಾಡ್ತಾಳೋ ಇಲ್ಲೋ, ಅವರು ನನ್ನ ಜೊತೆಗೆ ಇರ್ತಾರೋ ಇಲ್ಲೋ, ಯಾಕೆಂದ್ರೆ ಹಿಂದೆ ತುಂಬಾನೇ ಕಷ್ಟ ಕೊಟ್ಟಿದ್ದೀನಿ, ಈಗ ನಾನು ಅವ್ರಿಗೆ ಕಷ್ಟ ಕೊಟ್ಟಿದ್ದೀನಿ ಅಂದ್ರೆ ಈಗ ನನ್ನ ನನ್ನ ಒಪ್ಕೊಳ್ಳಲ್ಲ ಅವರು, ನಾನು ಮಾಡಿರುವಂತ ಮೋಸಕ್ಕೆ, ನಾನು ಮಾಡಿರುವಂತ ದ್ರೋಹಕ್ಕೆ ಅವರು ನನ್ನ ಒಪ್ಕೊಳ್ಳಲ್ಲ ಅನ್ನೋ ತರ ಸಿಚುವೇಶನ್ನ ಅವರು ಇದು ಮಾಡ್ತಾ ಇದಾರೆ. ಹಿಂದೆ ತಿರುಗಿ ನೋಡಕ್ಕೆ ತಯಾರಿ ಇಲ್ಲ, ಹಿಂದೆ ತಿರುಗಿ ನೋಡಿದ್ರು ಸಹಿತ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಈ ಪ್ರಪಂಚನೇ ಬೇಡಪ್ಪ, ಇದು ಈ ರಿಲೇಶನ್ಶಿಪ್ ಬೇಡಪ್ಪ ಅಂತ ಹೇಳಿ ಬೇರೆ ಕಡೆ ಹೋಗುವಂತಹ ಸ್ಥಿತಿನೂ ಬರಬಹುದು. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಈಗ ನಮ್ಮಲ್ಲಿ ಎಷ್ಟೇ ಜಗಳ ಆಗಿರ್ಬೋದು, ಎಷ್ಟೇ ಕಿರಿಕಿರಿ ಆಗಿರ್ಬೋದು, ಏನೇ ತೊಂದರೆ ಬಂದಿರ್ಬೋದು, ಆ ಎಲ್ಲಾ ತೊಂದರೆಗಳನ್ನ ನಾವು ಸ್ವಲ್ಪ ಮಟ್ಟಿಗೆ ಅವರ ಜೊತೆ ಕೂತು ಮಾತಾಡಿದ್ರೆ ಅದೆಲ್ಲ ಬಗೆಹರಿತದೆ. ಎಷ್ಟೇ ಸಮಸ್ಯೆ ಇರ್ಬೋದು, ಇವತ್ತಿನ ಸಮಸ್ಯೆ ಅಂದ್ರೆ ರಿಲೇಶನ್ಶಿಪ್ ಅಲ್ಲಂತೂ ಯಾರು ಅಂದ್ರಲ್ಲ, ಅವ್ರು ಇವ್ರು ಅನ್ನಂಗಿಲ್ಲ, ಎಲ್ಲ ಎಂತ ದೇವನ ದೇವತೆಗೆ ಬಿಟ್ಟಿಲ್ಲ ಅಂತೆ, ಶಿವ ಪರಮೇಶ್ವರಗೆ ಬಿಟ್ಟಿಲ್ಲ ಅಲ್ವಾ, ಶಿವ ಪಾರ್ವತಿಯವ್ರಿಗೆ ಬಿಟ್ಟಿಲ್ಲ ಅದು. ಆ ಹಾಗೆ ಮನುಷ್ಯರು ಇನ್ನು ಯಾವ ಲೆಕ್ಕ ಅಲ್ವಾ. ಆ ಟೈಮನ್ನ ನಾವೇನ್ ಮಾಡ್ಬೇಕು, ಅವ್ರ ಪಾಡಿಗೆ ಅವ್ರನ್ನಾದ್ರೂ ಬಿಡ್ಬೇಕು, ನಮ್ಮ ಪಾಡಿಗೆ ನಾವನಾರ ಇರ್ಬೇಕು. ಅಲ್ಲಿ ಸಮಯ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ನಮ್ಮ ಕೋಪ, ನಮ್ಮ ಸಿಟ್ಟು, ನಮ್ಮ ಹಠ ಎಲ್ಲವೂ ಕಡಿಮೆ ಆಗುತ್ತೆ. ಆ ಟೈಮಲ್ಲಿ ಆ ಟೈಮ್ ನೋಡ್ಕೊಂಡು ನಾವು ಸೈಲೆಂಟ್ ಆಗಿ ಇದ್ಬಿಟ್ವಿ ಅಂದ್ರೆ ಎಲ್ಲ ರಿಲೇಶನ್ಶಿಪ್ ಚೆನ್ನಾಗಾಗುತ್ತೆ. ನೀವು ಈಗ ಏನಪ್ಪ ಈ ವಿಚಾರ ಹೇಗೆ ಅಂದ್ರೆ, ನಮ್ಮಲ್ಲಿ ಇರುವಂತಹ ಈಗೋ ಬಿಡ್ಬೇಕು, ಹಠ ಬಿಡ್ಬೇಕು, ಕೋಪ ಬಿಡ್ಬೇಕು. ಅದನ್ನ ಬಿಟ್ಟು ನಾವು ಮುಂದೆ ಹೋಗ್ಬೇಕು, ಆತ್ಮವಿಶ್ವಾಸದಿಂದ ಮುನ್ನುಗ್ಬೇಕು, ನಂಬಿಕೆ ಇಟ್ಟು ಮುಂದೆ ಹೋಗ್ಬೇಕು. ಅವರೇ ಬರ್ಲಿ ಇವರೇ ಬರ್ಲಿ ಅಂತ ಕಾಯ್ಕೊಂತ ಕೂತ್ರೆ ಆಗಲ್ಲ. ಯಾಕಂದ್ರೆ ಅವರು ಮಾಡಿರುವಂತ ಮೋಸಕ್ಕೆ ಅವರು ಕನ್ಫ್ಯೂಸ್ ಅಲ್ಲಿ ಇದ್ದಾರೆ. ನೀವು ಹೋಗ್ಬಿಟ್ರಿ ಅಂದ್ರೆ ತುಂಬಾನೇ ಖುಷಿಯಾಗಿರ್ತಾರೆ. ನೈಟ್ ಆಫ್ ವಾಂಡ್ಸ್ ಅಂದ್ರೆ ಅವರು ನೀವು ಹೋದ್ರಿ ಅಂದ್ರೆ ತುಂಬಾನೇ ಖುಷಿಯಿಂದ ತುಂಬಾನೇ ಎನರ್ಜಿಕ್ ಆಗಿ ನಿಮ್ಮನ್ನ ಒಪ್ಕೋತಾರೆ. ಆಕ್ಷನ್, ನಿಮ್ಮ ಜೊತೆ ಇರಲು ಆಕ್ಷನ್ ತಗೋತಾರೆ, ಪ್ರೀತಿ ತೋರಿಸ್ತಾರೆ. ಅವರು ಸಹಿತ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಇಷ್ಟ ದಿನ ಮಾಡಿರೋ ಮೋಸಕ್ಕೆಲ್ಲ ಕ್ಷಮೆ ಕೇಳಿ ನಿಮ್ಮ ಜೊತೆ ಚೆನ್ನಾಗಿರಲು ಬಯಸ್ತಾರೆ. ನಿಮ್ಮನ್ನ ಒಪ್ಕೊಂಡು ಅವರು ಸಹಿತ ಹಾರುವ ಕುದುರೆಯಂತೆ ಇರ್ತಾರೆ. ನೋಡಿ, ಇಲ್ಲಿ ಹಾರ್ತಾ ಇದೆ ಕುದುರೆ, ಎಷ್ಟು ಎತ್ತರದಲ್ಲಿ ಹಾರ್ತಾ ಇದ್ದಾರೆ. ಅವರಿಗೆ ಎಷ್ಟು ಖುಷಿ ಆಗ್ಬೋದು ನೀವು ಅವ್ರ ಹತ್ರ ಹೋದ್ರಿ ಅಂದ್ರೆ ಅಲ್ವಾ. ಕನ್ಫ್ಯೂಷನ್ ಮೈಂಡ್ ಅಲ್ಲಿರುವಂತಹ ವ್ಯಕ್ತಿಗೆ ನೀವೇ ಅವರಲ್ಲಿ ಹೋಗಿ ಪ್ರೀತಿನ ಹೇಳ್ಕೊಂಡ್ರೆ, ನೀವೇ ಅವ್ರ ಜೊತೆ ಚೆನ್ನಾಗಾದ್ರೆ ಅಂದ್ರೆ ಇಲ್ಲಿ ಎಲ್ಲ ಎಲ್ಲದೂ ಸಲೀಸಾಗಿ ಆರಾಮಾಗುತ್ತೆ. ಈ ಥರ್ಡ್ ಪಾರ್ಟಿ ಸುಚ್ಚುವೇಶನ್ ಸರಿ ಹೋಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಹಾಗೆ ಏಂಜಲ್ಸ್ ಏನು ಗೈಡ್ ಮಾಡ್ತಾರೆ ನಿಮಗೆ ಅಂತ ನೋಡೋಣ. ಏಂಜಲ್ಸ್ ಯಾವ ತರ ನಿಮಗೆ ರೀಡ್ ಮಾಡ್ತಾರೆ, ನಿಮಗೆ ಅವ್ರು ಏನ್ ಗೈಡ್ ಮಾಡ್ತಾರೆ ಅನ್ನೋದನ್ನ ನೋಡೋಣ.
Thank you spirit, thank you, thank you. ಇವತ್ತಿನ ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ನೀವು ಯಾವ ಥರ ಗೈಡ್ ಮಾಡ್ತೀರಾ, ಅವರಿಗೆ ಏನು ಉತ್ತರ ಕೊಡ್ತೀರಾ ಅನ್ನೋದು ಇವತ್ತಿನ ಅನ್ಲಕ್ಕಿ. ಒಂದು ರೀಕನ್ಸಿಡರ್. ಓಕೆ, ಇನ್ನೊಂದು ತೆಗೆದ್ಬಿಡೋಣ. The situation will improve. ಅಂದ್ರೆ ಇವತ್ತು ನಿಮ್ದು ಏನಪ್ಪಾ ಅಂದ್ರೆ, ನೀವು ಈಗ ಇಲ್ಲಿ ಹೇಳಿರೋ ಪ್ರಕಾರ ನೀವಾಗಿ ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರ ಜೊತೆಗೆ ಪ್ರೀತಿಯಿಂದ ಇದ್ರಿ ಅಂದ್ರೆ ನಿಮ್ದು ಲಕ್ ಬದಲಾಗುತ್ತೆ. ಇಲ್ಲ ಅಂದ್ರೆ ನೀವು ಹೋಗ್ಲಿಲ್ಲ, ಅವರೇ ಕನ್ಫ್ಯೂಷನ್ ಮೈಂಡ್ ಅಲ್ಲಿ ಇರುವಾಗ ನೀವು ಹೋ ನೀವು ಬರ್ಲಿ ಅವರು ಬರ್ಲಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ರಿ ಅಂದ್ರೆ ಅಲ್ಲಿಗೆ ಅನ್ಲಕ್ಕಿ ಆಗುತ್ತೆ. ಇಲ್ಲಿ ನೀವು ನೀವಾದ್ರೂ ಬರ್ಬೋದು ಅಥವಾ ಅವರಾದ್ರೂ ಬರ್ಬೋದು, ಯಾರಾದ್ರೂ ಒಬ್ರು ಬಂದು ಸೋರ್ಲೇಬೇಕು. ಇವತ್ತಿನ ರಿಲೇಶನ್ಶಿಪ್ ಅಲ್ಲಿ ಯಾರು ಸೋಲ್ತಾರೆ ಯಾರು ಸೋಲ್ತಾರೆ ಅವ್ರು ಸೋರ್ಲಿ ಇವ್ರು ಸೋರ್ಲಿ ಅನ್ನಂಗೆ ಇಲ್ಲ. ಯಾರಾದ್ರೂ ಒಬ್ರು ಸೋತೀವಿ ಅಂದ್ರೆ ನಮ್ಮ ರಿಲೇಶನ್ಶಿಪ್ ಇನ್ನೂ ಚೆನ್ನಾಗಾಗುತ್ತೆ. ರೀಕನ್ಸಿಡರ್ ಅಂದ್ರೆ ಮತ್ತೆ ಓಪನ್ ಆಗ್ತಾ ಇದೆ, ಎಲ್ಲ ರಿಕವರಿ ಆಗ್ತಾ ಇದೆ. ನಿಮ್ಮನ್ನ ನಿಮ್ಮ ಪ ಇದು ರಿಲೇಶನ್ಶಿಪ್ಪು ಮತ್ತೆ ಫಸ್ಟಿಂದ ಸ್ಟಾರ್ಟ್ ಆಗ್ತಾ ಅಂದ್ರೆ ರೀ ಕನ್ಸಿಡರ್ ಅಂದ್ರೆ ಮತ್ತೆ ಮರುಕಳಿಸ್ತಾ ಇದೆ. ನಾ ಹೇಳಿದಂಗೆ ಇಲ್ಲಿ ನೀವಾಗೆ ಹೋಗಿ ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ನೀವು ಅವ್ರನ್ನ ಗೆದ್ರಿ ಅಂದ್ರೆ ನಿಮಗೆ ಇನ್ನೂ ಒಳ್ಳೆ ಸಿಚುವೇಶನ್ ಸಿಗುತ್ತೆ. ಅಂದ್ರೆ ರೀಕನ್ಸಿಡರ್ ಆಯ್ತಲ್ವಾ, ನೀವೇನ್ ಅನ್ಕೊಂಡಿದ್ರೆ ಅದೇ ತರನೇ ಯೂನಿವರ್ಸ್ ಗೈಡ್ಸ್ ಗೈಡ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ ಆಧ್ಯಾತ್ಮಿಕವಾಗಿರುವಂತಹ ವ್ಯಕ್ತಿಗಳು ನೀವು ಆಗಿರ್ಬೋದು. ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗ್ತಾ ಇದೆ, ಥರ್ಡ್ ಚಕ್ರ ಥರ್ಡ್ I ಚಕ್ರ ಓಪನ್ ಆಗ್ತಾ ಇದೆ. ನೀವು ನಿಮ್ಮ ಇಂಟುವಿಷನ್ ಮುಖಾಂತರ ಏನ್ ಮಾಡ್ಬೋದು, ನಾ ಹೇಗ್ ಮಾಡ್ಬೋದು ಅನ್ನೋದನ್ನು ಸಹಿತ ನಿಮ್ಮ ಉತ್ತರ ನೀವೇ ಕಂಡ್ಕೋಬಹುದು. The situation will improve ಅಂದ್ರೆ ನಾ ಹೇಳಿದಂಗೆ ಈ ನೀವು ಈ ತರ ಕೋಪ ಹಠ ಎಲ್ಲ ಬಿಟ್ಟು ಅಂದ್ರೆ ಈ ಸಿಚುವೇಶನ್ ಅಲ್ಲಿ ಇಂಪ್ರೂವ್, ನಿಮ್ಮ ರಿಲೇಶನ್ಶಿಪ್ ಇಂಪ್ರೂವ್ ಆಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಇವತ್ತಿನ ರೀಡಿಂಗ್ ಇದಾಗಿರುತ್ತೆ. Thank you, thank you so much. ಹೀಗೆ ಸಪೋರ್ಟ್ ಮಾಡಿ ನನಗೆ. Thank you, thank you universe.